Hello friends, good morning, welcome back to my channel. Early morning ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಕಾರಣ ಏನು ಅಂತಂದರೆ, ನಾವೆಲ್ಲರೂ ಇವತ್ತು ಮೈಸೂರು ಹಾಗೆ ನಂಜನಗೂಡಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಚಾಮುಂಡಿ ಬೆಟ್ಟ ಹಾಗೆ ನಂಜನಗೂಡು ಎರಡು ದೇವಸ್ಥಾನನೂ ದರ್ಶನ ಮಾಡ್ಕೊಂಬರ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಫಸ್ಟು ನಮ್ಮ ಯಜಮಾನ್ರನ್ನ ಗೋ ಎಲ್ಲರನ್ನೂ ಕೇಳಿದ್ವಿ, ಏನೇನೋ ಪ್ಲ್ಯಾನ್ ಮಾಡಿದ್ವಿ, ಆಗಿಲ್ಲ. ಸೊ ಇನ್ಯಾರನ್ನೂ ಕೇಳೋದು ಬೇಡ, ನಾವಾಗೇ ಬೈ ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ, ಅಂದರೆ K S R T C ಬಸ್ಸಲ್ಲಿ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಂಗೆ ಹೋಗಬೇಕು ಅಂದರೆ ನಾವು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಹೋದರೆ ಒಳ್ಳೆಯದು ಅಂದ್ಬಿಟ್ಟು ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಸೊ ಈಗ ಹೊರಡೋದೊಂದೇ ಬಾಕಿ. ಈಗ ಕಾರ್ ಬುಕ್ ಮಾಡ್ತಿದ್ದಾರೆ. ಅವ್ರು ಕಾರ್ ಕಾರ್ ಬುಕ್ ಮಾಡ್ತಿದ್ದಂಗೆ ನಾವು ಹೋಗ್ತೀವಿ. ಸೊ ನೋಡಿ, ವಿಡಿಯೋ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಸರಿನಾ? ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಪಿಂಕ್, ಆರೆಂಜ್ ಆರ್ ರೆಡ್ ಅಲ್ಲ, ಇದು full mix. Colour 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 green.
ಬಿಟ್ಟು.
Amit ಯಾವ ಕಲರ್? ಬ್ಲ್ಯಾಕ್ ಅಲ್ಲ?
ಬಾತ್ರೂಮ್ ಹೋಗಿದ್ದೆ ಬಿಟ್ಟು ಮತ್ತೆ.
ಹೋಗು ಮಮ್ಮಿ ಹತ್ರ ಹೋಗು.
ನಾನು ತಲೆ ಮೇಲೆ ಕುತ್ಕೊಂಡು.
ಸರಿ, ನೀನು ಹಿಂದಗಡೆ ಕೂತ್ಕೋತೀಯಾ?
ನೀನು.
ಬಾಯ್, ಹುಷಾರು.
ಇವಾಗ ಎಲ್ಲರೂ ಬಸ್ಸಲ್ಲಿ ಹತ್ಕೊಂಡಿದ್ದೀವಿ. ಸೊ ಯಾರಿಗಾರು ಬಸ್ಸಲ್ಲಿ ಹೋಗಬೇಕು ಅಂತ ಇದ್ದರೆ ಬ್ಯಾಂಗ್ಳೂರಿಂದ ಒಂದು ಐಡಿಯಾ ಕೊಡ್ತೀನಿ. So normal K S R T C ಬಸ್ಸಲ್ಲಿ ಹೋಗಬೇಡಿ, express K S R T C ಬಸ್ಸಲ್ಲಿ ಹೋಗಿ. ನಾನು ಇದುವರೆಗೂ ಹೋಗೇ ಇರಲಿಲ್ಲ, ನನಗೆ ಐಡಿಯಾ ಕೂಡ ಇರಲಿಲ್ಲ. So Bangalore to Mysuru express ಸಿಗುತ್ತೆ. ನೀವು ಎಕ್ಸ್ಪ್ರೆಸ್ ಹತ್ಕೊಂಡ್ರೆ ನೀವು ಕರೆಕ್ಟಾಗಿ ಟೂ ಅವರ್ಸು, ನೀವು ಸಿಕ್ಸಿಗೆ ಬಿಟ್ಟರೆ ಅಲ್ಲಿ ಏಯ್ಟಿಗೆ ಇರ್ತೀರಾ, ಸಿಕ್ಸ್ ತರ್ಟಿಗೆ ಬಿಟ್ಟರೆ ನೀವು ಅಲ್ಲಿ ಏಯ್ಟ್ ತರ್ಟಿಗೆ ಇರ್ತೀರಾ. ನಾವು ಸಿಕ್ಸ್ ಫಿಫ್ಟೀನಿಗೆ ಬಿಟ್ವಿ. ಅಂದರೆ ಸೀಟೆಲ್ಲ ಫಿಲ್ ಆಗಬೇಕಲ್ವ, ಸೀಟ್ ಫಿಲ್ಲಾಗಿ ಸಿಕ್ಸ್ ಫಿಫ್ಟೀನಿಗೆ ಬಿಡ್ತು. ಏಯ್ಟ್ ಫಿಫ್ಟೀನ್ಗೆಲ್ಲ ಹೋದ್ವಿ. ಸೊ ಎಕ್ಸ್ಪ್ರೆಸ್ಸು ತುಂಬ ಸ್ಪೀಡಾಗಿ ಹೋಗುತ್ತೆ, ಅಂದರೆ ತುಂಬ ಸ್ಪೀಡಾಗಿ ಹಂಗಲ್ಲ, ಎಲ್ಲೂ ಸ್ಟಾಪ್ ಕೊಡಲ್ಲ. ಸೊ ಹೋದ್ಮೇಲೆ ನಾವು ಬಸ್ ಸ್ಟಾಪಲ್ಲಿ ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ತಿಂತಾಯಿದ್ದೀವಿ. ತಿಂದ್ಬಿಟ್ಟು ನೆಕ್ಸ್ಟು ಇವಾಗ ನಡ್ಕೊಂಡು ಹೋಗಬೇಕು. ನೆಕ್ಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೇಗೆ ಹೋಗಬೇಕು ಎತ್ತೆಲ್ಲ ತಿಳ್ಕೊಬೇಕಲ್ಲ. ಈಗ ಒಂದು ಹುಡುಗ ಸಿಕ್ಕಿದ್ದಾನೆ, ಹೇಗೆ ಮಾತಾಡ್ತಾನೆ ಕೇಳಿಸ್ಕೊಳ್ಳಿ.
ಇಪ್ಪತ್ತು ರೂಪಾಯಿ ಕೊಡು.
ನಿನ್ ಪರ್ಸಲ್ ಐತ್ ಕೊಡು ಬಿಟ್ಟು.
Welcome.
ನಿನ್ ಹೆಸರು ಹೇಳ್ಬಿಟ್ಟು ಹೋಗು.
ಅಕ್ಕ ತಗೊಳ್ಳಿ.
ಬಾಯ್ಲಿ.
ಏನಿದು?
ಉಚಿತ ವಸತಿ, ಯಾವುದೇ ಶುಲ್ಕ ಇರುವುದಿಲ್ಲ.
ನಿನ್ ಹೆಸರು ಹೇಳ್ಬಿಟ್ಟು ಹೋಗು ಬಾಯ್ಲಿ.
ಬಾಯ್ಲಿ, ಬಾರ ಇಲ್ಲಿ.
ನಿನ್ ಹೆಸರು ಹೇಳ್ಬಿಟ್ಟು ಹೋಗು.
ನನ್ನ ಹೆಸರು ವಿನಾಯಕ.
ವಿನಾಯಕ.
ಬಾಯ್.
ಬಾಯ್ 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 ಬಾಯ್. ಬನ್ನಿ ಇರ್ಲಿ.
ನಿಮ್ದು?
ಓ, ಅಮ್ಮದು ಫಸ್ಟ್ ಶಾಪಿಂಗ್ ಆಗೋಯ್ತು ವಿನಾಯಕನಿಂದ. ಅಮ್ಮ ನಡೀರಿ, ಹಿಂಗ್ ನಡಿ, ಸ್ಟ್ರೈಟ್ ನಡೀರಿ. ಅಮ್ಮ ಹಿಂಗ್ ಬಾ ಅಮ್ಮ, ಗಡಿಯಾರ ದೊಡ್ಡ ಗಡಿಯಾರ ಅಲ್ಲಿದೆ ನೋಡಿ.
ಇವಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಚಾಮುಂಡಿ ಬೆಟ್ಟಕ್ಕೆ ತುಂಬ ಖುಷಿಯಾಯಿತು. ನಾನು ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಮೇಲಾಯಿತು ಇಲ್ಲಿ ಬಂದು. ಆವಾಗ ಬಂದರೂ ಕೂಡ ತುಂಬ ಕ್ರೌಡ್ ಇತ್ತು ಅಂದ್ಬಿಟ್ಟು ದರ್ಶನ ಮಾಡ್ದಿರ ಹಾಗೆ ಹೊರ್ಟೋಗಿದ್ದೆ. ಅದಕ್ಕೆ ಮುಂಚೆ ಮದುವೆಗೆ ಮುಂಚೆ ಬಂದಿದ್ದೆ. ಬಟ್ ಸೀರಿಯಸ್ಸಾಗಿ ಕೆಲವ್ರಿಗೆ ನೆನಪಿನ ಶಕ್ತಿ ಜಾಸ್ತಿ ಇರುತ್ತಂತ ನನಗೆ ಸ್ವಲ್ಪ ಕಡಿಮೆ. ಕೆಲವೊಂದೆಲ್ಲ ನೆನಪು ಚೆನ್ನಾಗಿರುತ್ತೆ, ಬಟ್ ಕೆಲವೊಂದೆಲ್ಲ ನೆನಪು ಕಡಿಮೆ. ನನಗೆ ಅವಾಗ ದರ್ಶನ ಮಾಡಿದ್ದು ಕೂಡ ನೆನಪಿಲ್ಲ. ಬಟ್ ಬಂದಿದ್ದೆ ಅಪ್ಪ ಅಮ್ಮ ಜೊತೆ ಅವಾಗ. ಬಟ್ ತುಂಬ ಖುಷಿ ಆಯಿತು. ಎಲ್ಲರೂ ವರ್ಷಕ್ಕೊಂದ್ಸಲಿ ಎರಡು ಸಲ ಬರ್ತಿರ್ತಾರೆ. ನಾನು ಎಂಟು ವರ್ಷ ಆಯಿತು ಬಂದಿರಲಿಲ್ಲ. ತುಂಬ ಖುಷಿ ಆಯಿತು. ಸೊ ಯಾರು ನೋಡಿಲ್ಲದ ಚಾಮುಂಡಿ ಬೆಟ್ಟನ, ಚಾಮುಂಡೇಶ್ವರಿನ ಪ್ಲೀಸ್ ಬಂದು ನೋಡಿ. ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ, ಖುಷಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ವೆದರ್ ಬೇರೆ ಸಖತ್ತಾಗಿತ್ತು ಇವತ್ತು. ಹಿಂದಿನ ದಿನ ಫುಲ್ ಮಳೆ ಬಂದಿತ್ತು ಬೆಂಗಳೂರಲ್ಲಿ, ಮೈಸೂರಲ್ಲೆಲ್ಲ. ಆದ್ದರಿಂದ ನೆಕ್ಸ್ಟ್ ಡೇ ಬಿಸಿಲೇ ಇರಲಿಲ್ಲ. ಅದಕ್ಕೆ ನಮಗೆ ಬಸ್ಸಲ್ಲಿ ಹೋಗಿನೂ ಅಷ್ಟು ಕಷ್ಟ ಆಗಿಲ್ಲ, ತುಂಬ ಈಸಿಯಾಗಿತ್ತು. ನೋಡಿ, ನಾವು ಮೈಸೂರಿಂದ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದ ಬಸ್ಸಿದು. ಫುಲ್ ವೆದರ್ ಸಖತ್ತಾಗಿತ್ತು, ನಮಗೆ ಈಸಿಯಾಗಿ ಸಿಕ್ತು. ಏನು ಕನ್ನಡ ಬರುತ್ತೆ, ನಮ್ಮ ಮೈಸೂರಲ್ಲಿ ಅಷ್ಟು ಕಷ್ಟ ಅನ್ಸಲ್ಲ. ಸ್ವಲ್ಪ ಕೇಳ್ಬೇಕು ನಾವು ಯಾರಾದ್ರು ಟಿ ಸಿಗಳನ್ನ ಕೇಳ್ಕೊಂಡ್ರೆ ಸ್ಟಾಪಲ್ಲಿ ಅವ್ರು ಹೇಳ್ತಾರೆ ಯಾವ ಬಸ್ಸು ಎತ್ತ ಏನು ಅಂತ. ತುಂಬ ಚೆನ್ನಾಗಿತ್ತು. ಅಕಸ್ಮಾತ್ ನಾವು ಓನ್ ವೆಹಿಕಲಲ್ಲಿ ಹೋಗಿದ್ರಂತೂ ಚೆನ್ನಾಗಿ ವೀಡಿಯೋ ಮಾಡ್ಬೋದಿತ್ತು. ಬಸ್ ಆಗಿದ್ದಕ್ಕೆ ಅಷ್ಟು ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಸೀಟೆಲ್ಲ ಸಿಕ್ತು. ನಾನು ಸ್ವಲ್ಪ ಬಜಾರಿಗೆ ಓಡೋಗ್ಬಿಡ್ತೀನಿ, ಓಡೋಗ್ಬಿಟ್ಟು ಹತ್ಕೊಂಡ್ಬಿಡ್ತೀನಿ. ಸ್ವಲ್ಪ ನಾಗಲಕ್ಷ್ಮಿ ಮಕ್ಕಳನ್ನೆಲ್ಲ ಇಟ್ಕೋಬೇಕು, ಸ್ವಲ್ಪ ಸ್ಲೋವಾಗಿ ಹತ್ತುತ್ತಾಳೆ. ಅತ್ತೆ ಬಂದು ಅಷ್ಟು ಸ್ಪೀಡಾಗಿ ಹತ್ತಕ್ಕಾಗಲ್ಲ, ಅವ್ರು ಆರಾಮಾಗಿ ಬರ್ತಾರೆ. ಇದ್ರಲ್ಲಿ ಸ್ವಲ್ಪ ಸೀಟ್ ಖಾಲಿ ಇತ್ತು. ಆಮೇಲೆ ಆಮೇಲೆ ನಾವು ಕ್ಯಾಚ್ ಮಾಡೋ ಬಸ್ಸಲ್ಲೆಲ್ಲ ಸ್ವಲ್ಪ ಸೀಟ್ಗಳು ಕಷ್ಟನೇ ಆಯಿತು ನಮಗೆ ಸಿಗೋದು. ಬಟ್ ಪರವಾಗಿಲ್ಲ, ನಮಗೆ ದೂರ ಬಾರ ಸೀಟ್ ಬೇಕೇ ಬೇಕು. ಇಲ್ಲೇ ನಿಯರ್ ಬೈ ಓಕೆ ಅಂದ್ಬಿಟ್ಟು ಸುಮ್ಮನಾದ್ವಿ. ಇವಾಗ ದರ್ಶನಕ್ಕೆ ಅಂತ ಬಂದಿದ್ದೀವಿ. ಅನ್ನೋ ರೇಂಜಿಗಿತ್ತು ಕ್ಯೂ, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಬಟ್ ಇದನ್ನೇ ನಾನು ಕ್ಯೂ ಅಂತೀನಿ. ಫ್ರೈಡೇ ಮತ್ತು ಆಷಾಢ ಟೈಮ್ ಬಂದ್ರಂತೂ ನೀವು ಬೆಳಗ್ಗೆ ಬಂದರೆ ಸಂಜೆ ಆಗುತ್ತೆ ದರ್ಶನಕ್ಕೆ ಅಂದರೂ ನಮಗೇನು ಆ ಥರ ಆಗಿಲ್ಲ. ಕರೆಕ್ಟಾಗಿ ಹತ್ತು ಕಾಲ್ಗೆನ ನಾವು ಒಳಗಡೆ ಕ್ಯೂಗೆ ಸ್ಟಾರ್ಟ್ ಆಗಿದ್ದು ದೇವ್ರಿಗೆ ದರ್ಶನಕ್ಕೆ. ನಾವು ಕರೆಕ್ಟಾಗಿ ಒಂದು ಗಂಟೆಗೆ ನಾವು ಆಚೆಗಡೆ ಬಂದ್ವಿ.
ಕಾಣಿಸ್ತಾ ಇಲ್ವಾ?
ಕೇಳು ನೀನು, ಯಾರ ಯಾರನ್ನ ಕೇಳ್ಬೇಕು ಸುಮ್ಮನೆ ಹಂಗೆ ನೀರು.
ಇವಾಗ ದರ್ಶನ ಆಯಿತು. ಎಷ್ಟೊತ್ತವರೆಗೂ ಕ್ಯೂ ಅಲ್ಲಿ ನಿಂತಿದ್ರು. ದೇವ್ರನ್ನ ನೋಡೋಕೆ ಮಾತ್ರ ತುಂಬ ಹೊತ್ತು ಕೊಡೋದೇ ಇಲ್ಲ ಅವರು. ತಳ್ಳಿಬಿಡ್ತಾರೆ, ಬೇಗ ಹೋಗಿ ಹೋಗಿ ಅಂತ. ಅವ್ರು ಅಷ್ಟು ತಳ್ಳಿನೇ ಅಷ್ಟು ಸ್ಲೋವಾಗಿ ಮೂವ್ ಆಗುತ್ತೆ. ಇಲ್ಲಾಂದರೆ ಇನ್ನು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಬಟ್ ದೇವ್ರ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಮತ್ತು ಅವಾಗವಾಗ ಬರಬೇಕು ಅಂತ ಅನಿಸ್ತಾ ಇದೆ. ನಾವು ತುಂಬ ಲೇಟ್ ಮಾಡ್ತೀವಿ, ಸ್ಲೋ ಮಾಡ್ತೀವಿ. ಹೇಗಿದ್ರು ಬಸ್ ಇದೆ, ಆರಾಮಾಗಿ ಹೋಗ್ಬೋದು ಅಂತ ಗೊತ್ತಾಗೋಯ್ತು ನನಗಂತೂ. ಸೊ ದರ್ಶನ ಮಾಡಿದ್ಮೇಲೆ ಪ್ರಸಾದ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತಿದ್ದು ಇವಾಗ ನೆಕ್ಸ್ಟು ಈಗ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮ ಸಹನಿಂಗೆ ಫೋಟೋ ಹೊಡ್ಕೊಡು ಅಂತ ಹೇಳೋಕ್ಕೆ ನೈಸ್ ಮಾಡ್ತಾಯಿದ್ದೀನಿ ನೋಡಿ ಹಾಗೆ.
ಸೊಸೆ ಮುದ್ದು, ಏನ್ ಕೆಲಸ ಹೇಳಿದೀನಿ ಅಂತ ಗೊತ್ತು ಅಲ್ವಾ ಸೊಸೆ ಮುದ್ದು? ಮರಿಬೇಡ ಸೊಸೆ ಮುದ್ದು ಹೇಳಿರೋ ಕೆಲ್ಸನ. ಬಂದ್ಬಿಟ್ವಿ ಸೊಸೆ ಮುದ್ದು ಆಚೆ ಕಡೆ ಇವಾಗ. ಅಮ್ಮ
ಎಲ್ಲ ಕೈಗೆ
ಹೌದ್ಯಾ?
ಎಷ್ಟು ಬೇಕು?
ನೋಡಿಲ್ಲ.
ಹತ್ತು ರೂಪಾಯಿ ಒಂದು ದೃಷ್ಟಿಗೆ. ಶಾಂತಿ ಕೊಟ್ಟು ಕಾಪಾಡುತ್ತಾರೆ. ನಿಮ್ದೇನು ಮರಿ ಹೆಸರು? ಕೇಳಿಸ್ತಾ ಇಲ್ಲ.
ಅವ್ರು ಸ್ವಲ್ಪ ತುಂಬಾ ಸೈಲೆಂಟ್.
ಸಹನ ಕುಂಭರಾಶಿನ?
ಅದಾ
ಏನ್ ಹೆಸರಿಂದ? ನಾಗಲಕ್ಷ್ಮಿ, ವೃಶ್ಚಿಕ ರಾಶಿ. ನಿಮ್ಮ ಹೆಸರೇನು?
ಎಲ್ಲಮ್ಮ.
ಮಹಾಲಕ್ಷ್ಮಿ. ನಿಮ್ದು ಯಾವುದು? ವೃಶ್ಚಿಕನ?
ಇವರು ಒಬ್ಬೊಬ್ರು ರಾಶಿ ಹೇಳಿ ಹೇಳಿ ದಾರ ಎಲ್ಲ ಕಟ್ತಾಯಿದ್ರು. ನನಗೇನೋ ಪರ್ಫೆಕ್ಟಾಗೆಲ್ಲ ರಾಶಿ ಹೇಳಿದ್ರು ಅಂತ ಅನಿಸಿಲ್ಲ. ಒಬ್ಬೊಬ್ಬರು ಅನಿಸಿಕೆ ಒಂದೊಂದು ಥರ, ನನ್ನ ಅನಿಸಿಕೆ ಒಂಥರ. ನನಗೇನೋ ಪರ್ಫೆಕ್ಟಾಗಿ ಹೇಳಿದ್ರು ಅಂತ ಅನಿಸಿಲ್ಲ ಆ ರಾಶಿನೆಲ್ಲ. ಸೊ ಅದಕ್ಕೆ ಸ್ವಲ್ಪ ಅಂತ ಕೋಪ ಮಾಡ್ಕೋತಿದ್ದೆ ನಾನು, ನಾನೇನೋ ಥರ ಅಲ್ಲ ಹಂಗೆ ಹಿಂಗೆ ಅಂತ. ಸೊ ಅದಾದಮೇಲೆ ಅಮ್ಮ ಸನ್ ಗ್ಲಾಸ್ ತೊಗೋತೀನಿ ಅಂದ್ಲು. ಅವಳು ಸ್ವಲ್ಪ ನನ್ನ ಥರನೇ ನೋಡ್ತಾಳೆ, ಅದು ನೋಡ್ತಾಳೆ, ಇದು ನೋಡ್ತಾಳೆ. ಆಮೇಲೆ ನೋಡಿದ್ರೆ ಓಕೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾಳೆ. ಆ ಒಂದು ಎಷ್ಟು ನೋಡ್ಸಿದ್ಲು, ಆಮೇಲೆ ನೋಡಿದ್ರೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಲು. ಕರ್ನಾಟಕದ ಅಂಕಲ್ ಪಕ್ಕ ಬೈಕೊಂಡಿರ್ತಾರೆ ನಮ್ಮನ್ನು ಟೈಮ್ ವೇಸ್ಟ್ ಮಾಡಿದ್ರು ಅಂತ. ಸೊ ನೋಡಿ ಹಾಗೆ.
ನೋಡ್ಸಿಲ್ಲಿ ಸ್ವಲ್ಪ ದೊಡ್ಡದಾಯ್ತು.
ಎಲ್ಲ ದೊಡ್ಡದೇ ಇರೋದು.
ಅದಕ್ಕಿಂತ ಇದು ಸ್ವಲ್ಪ ಓಕೆ, ಬಟ್ ಅಮ್ಮಂಗೆ ನೋಡ್ಸು. ನಿನಗೆ ಯಾವ್ದು ಇಷ್ಟ ಆಗುತ್ತೆ ನೋಡಮ್ಮ.
ಮಕ್ಕಳು ಅರವತ್ತು ರೂಪಾಯಿ. ತೆಗಿ ನೋಡಮ್ಮ ಒಂದ್ ಎರಡು. ಏನ್ ಬೇಕೋ ಅಷ್ಟು ಇರ್ಬೇಕು.
ಹಾ
ಮಮ್ಮಿ ತರ ಇಸ್ಕೊಳ್ಳೋಣ.
Mummy power glass.
ಸೋಡಾ ಬಡ್ಡಿ
ಮಿಟ್ಟು ನಿನ್ಗೆ.
ನಿಂಗೆ ಇಷ್ಟ ಆಯ್ತಾ?
ಹಾಕೊಳ್ಳೋಳ್ ನೀನು ಹೇಳು ಬೇಗ.
ಅಲ್ಲೇ ಮೊಬೈಲಲ್ಲಿ ನೋಡ್ಕೊಳಮ್ಮ ಅಲ್ಲೇ.
ಇವಾಗ ಸ್ವಲ್ಪ ಶಾಪಿಂಗ್ ಎಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ನೋಡೋಣ ಅಂತ ಬಂದ್ವಿ. ಯೂಶ್ವಲಿ ನಮ್ಮ ಬೆಂಗಳೂರಲ್ಲೂ ಎಲ್ಲರಿಗೂ ಅವ್ರವ್ರ ಊರಲ್ಲಿ ಅವ್ರವ್ರಿಗೆ ಸಿಕ್ಕೇ ಸಿಗುತ್ತೆ. ಬಟ್ ಒಂದು ಕಡೆ ಅಂತ ಬಂದಾಗ ಸುಮ್ಮನೆ ನೋಡು ನೋಡಬೇಕು ಅಂತ ಅನಿಸುತ್ತೆ ಅಂತ ನೋಡ್ತಿದ್ವಿ. ನಮ್ಗೆ ಯಾವುದು ಬೇಡ ಅನ್ನಿಸ್ತು, ಸುಮ್ಮನೆ ತೊಗೊಂಡು ಹೋಗ್ತೀವಿ, ಸರಿಯಾಗಿ ಯೂಸ್ ಮಾಡಲ್ಲ ಏನಿಲ್ಲ, ಒಂದಿನ ಎರಡು ದಿನ ಯೂಸ್ ಮಾಡ್ತೀವಿ. ಸೊ ಅದಕ್ಕೆ ನಾನು ಏನೂ ತೊಗೊಂಡಿಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತೀವಿ ಅಂತ ಒಂದೇ ಒಂದು ಕೀ ಬಂಚ್ ತೊಗೊಂಡೆ. ತುಂಬ ಇಷ್ಟ ಆಯಿತು, ಕ್ಯೂಟಾಗಿತ್ತು. ಟ್ವೆಂಟಿ ರುಪೀಸು. ನನ್ನೊಂದು ಹ್ಯಾಂಡ್ ಬ್ಯಾಗಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೆ ಅದನ್ನು. ಅದು ಹಾಳಾಗಲ್ಲ, ತುಂಬ ವರ್ಷ ಬರುತ್ತೆ, ಅದಕ್ಕೆ ಅದನ್ನು ತೊಗೊಂಡೆ. ಸಹನಾ ಅಮಿತ್ ಏನೂ ತೊಗೊಂಡಿಲ್ಲ ಅನ್ಕೋತೀನಿ. ಸಹನಾ ನಂಜನಗೂಡಲ್ಲಿ ತೊಗೊಂಡ್ಲು ಅನಿಸುತ್ತೆ. ಸೊ ಸುಮ್ಮನೆ ಹಾಗೆ ನೋಡಿಸ್ತಾ ಇದ್ದೀನಿ ಅಷ್ಟೇ, ನಿಮಗೆ ಎಲ್ಲ ಸಿಗುತ್ತೆ ಇಲ್ಲೂ. ಬಟ್ ನೆನಪಿಗೆ ಒಂದೊಂದು ತೊಗೊಂಡ್ರೆ ಒಳ್ಳೆಯದು, ಬಂದಿದ್ದ ಕಡೆ ಇಂಥ ಕಡೆ ಇದು ತೊಗೊಂಡ್ವಿ ಅನ್ನೋದು ನೆನಪಿರುತ್ತೆ. ಅದಕ್ಕೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ತೊಗೊಂಡೆ ಅನ್ನೋ ನೆನಪಿಗೋಸ್ಕರ ನಾನು ಗೊಂಬೆ ತೊಗೊಂಡೆ. ನನಗೆ ಚಾಮುಂಡಿ ಬೆಟ್ಟದಲ್ಲಿ ತುಂಬ ಇಷ್ಟ ಆಗಿದ್ದು ಈ ಪೂಜೆ ಸಾಮಾನು. ಎಷ್ಟು ಚೆನ್ನಾಗಿದೆ ಅಂದರೆ ಎರಡು ತೆಂಗಿನಕಾಯಿ ಇಟ್ಬಿಟ್ಟು ಸಾಮಂತಿಗೆ ಹೂವು ಮತ್ತು ಅದು ತವರೆ ಹೂವು ಇಟ್ಬಿಟ್ಟು ಕೊಡ್ತಾರೆ. ಎಲ್ಲ ಕಡೆ ಕಂಪೇರ್ ಮಾ ಕಂಪೇರ್ ಸಾರಿ ಕಂಪೇರ್ ಅಂತಲ್ಲ, ಬೇರೆ ಕಡೆ ನೋಡಿದ್ರೆ ಇಲ್ಲೊಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಚಾಮುಂಡಿ ಬೆಟ್ಟದಲ್ಲಿ. ಬಟ್ ನಾವು ಪೂಜೆ ಮಾಡಿಸೋ ಹಾಗಿಲ್ಲ, ಇಷ್ಟು ವರ್ಷ ಇಷ್ಟು ದಿನವೇ ವೆಯ್ಟ್ ಮಾಡಿದ್ದೀವಂತೆ ಯಾಕೆ ಅಂದ್ಬಿಟ್ಟು ನಾನು ಪೂಜೆ ಮಾಡಿಸಿಲ್ಲ. ಮಡ್ಲಕ್ಕಿ ಕೊಟ್ಟೆ. ಒಂದು ಎರಡು ಮೂರು ಕಡೆ ಹೇಳಿದ್ರು ಹೆಣ್ಣು ಮಡ್ಲಕ್ಕಿ ಕೊಡ್ಬೋದು, ಪೂಜೆ ಸಾಮಾನು ಪೂಜೆ ಮಾಡಿಸ್ಬಾರ್ದು ಅಂತಾರಷ್ಟೇ, ಮಡ್ಲಕ್ಕಿ ಕೊಡ್ಬೋದು ಅಂದಿದ್ರು. ಅದಕ್ಕೆ ಮಡ್ಲಕ್ಕಿ ನಾನು ಕೊಟ್ಟೆ. ಇಷ್ಟು ದೂರ ಬಂದು ಚಾಮುಂಡೇಶ್ವರಿಗೆ ಮಡ್ಲಕ್ಕಿ ಕೊಟ್ಟಿಲ್ಲ ಅಂದರೆ ನಂಗೆ ಸಮಾಧಾನ ಆಗಲ್ಲ, ಸೊ ನಾನು ಕೊಟ್ಟೆ. ಮನೆಯಿಂದ ತೊಗೊಬಂದಿರಲಿಲ್ಲ, ಅಲ್ಲೇ ಮಡ್ಲಕ್ಕಿ ಐಟಮ್ಸ್ ಅಂದ್ಬಿಟ್ಟು ಸೇಲ್ ಮಾಡ್ತಾರೆ, ಅವ್ರ ಹತ್ರ ತೊಗೊಂಡ್ರೆ ಅವರೇ ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಇಕ್ಕಿರ್ತಾರೆ. ಬಟ್ ಸ್ಯಾರಿ ಇರಲ್ಲ, ಬ್ಲೌಸ್ ಪೀಸ್ ಇರುತ್ತೆ. ಸೊ ಅದನ್ನು ತೊಗೊಂಡು ದೇವ್ರಿಗೆ ನಾನು ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಬಂದೆ. ಆಮೇಲೆ ಸ್ವಲ್ಪ ಹಾಗೆ ನೋಡ್ತಾಯಿದ್ದೆ. ನೋಡಿ ಇಲ್ಲಿ ಪಿಂಕ್ ಕಲರ್ ಇದೆ ಗೊತ್ತಾ, ನಂಗೆ ಅದೇ ತುಂಬ ಇಷ್ಟ ಆಗಿದ್ದು, ಟೆಡಿ ಬೇರ್ ಥರ ಇತ್ತು. ಸೊ ಇದೊಂಥರ ಬೀಸಣಿಗೆ ಅಂತೆ, ಎಲ್ಲ ಇಷ್ಟ ಆಗುತ್ತೆ ಆ ಟೈಮಲ್ಲಿ. ನೋಡಿ ಇದು ತೊಗೊಂಡಿದ್ದು ನಾನು, ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿತ್ತು, ಟ್ವೆಂಟಿ ರುಪೀಸು. ಕೆಲವೊಂದೆಲ್ಲ ಅಯ್ಯೋ ಇಷ್ಟ ಆಗುತ್ತೆ ಅಲ್ಲಿ, ಬಟ್ ಬೇಡ ಅಲ್ಲಿ ಹೋದ್ಮೇಲೆ ಒಂದು ಎರಡು ದಿನ ಯೂಸ್ ಮಾಡ್ತೀವಿ. ನೋಡಿ ಇವಾಗ ಆಗಲೇ ಶೆಕೆ ಕಡಿಮೆ ಆಗಿದೆ, ಬೇಡ ಅಂದ್ಬಿಟ್ಟು ಎಲ್ಲೋ ಬಿಸಾಕಿರ್ತೀವಿ. ನೆಕ್ಸ್ಟು ಸಮ್ಮರಲ್ಲಿ ಹುಡುಕ್ತೀವಿ, ಸಿಗೋದೇ ಇಲ್ಲ ನಮಗದು. ಅದ್ರ ಬದಲು ಬೇಡವೇ ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ವಿ.
ಏನದು ಊಟದ್ದು ಫುಡ್ಡು?
ಇದು ಮ ಇದು ಇಡ್ಲಿ ವಡ, ಇದು ಮಸಾಲೆ ದೋಸೆ.
ಫ್ರಿಜ್ಗೆ ಹಾಕೋದು.
ಹಾ, ಹಿಂದೆಗಡೆ ಟಚ್ ಮಾಡಿ.
ಗ್ಲೋಬ್ ಗ್ಲೋಬ್ ಐತೆ.
ಹ್ಮ್
ನಿಂಗ ಬಿಟ್ಟ ಹೋಗೋದು.
ಅಮ್ಮ ಇದು ಚೆನ್ನಾಗ ನಾವ್ ಎತ್ಕೊಂಡು ಹೋಗೋಷ್ಟು ಬೆಂಗಳೂರು ಮುರ್ದೇ ಹೋಗಿರೋದು.
ಬ್ಯಾಗ್ में डाल.
ಹಾಯ್ ಅಮಿತ್, ಹಲೋ. ಅದು
ಬ್ಯಾಂಬು.
ಹ್ಮ್
ನಾನೇನೋ ಯಾರೋ ಬಿದ್ರು ಬಿದ್ದೋದ್ರು.
ಅಮಿತ್ ಹೋಗಿ ಹಾಕ್ಸ್ಕೊಬಿಟ್ಟ ಕಾಸು.
ಆಮೇಲೆ ಇಲ್ಲಿದ್ದ ಅಲ್ಲಿ.
ಇವಾಗ ನಂಜನಗೂಡಿಗೆ ಬಂದಿದ್ದೀವಿ. ಹೊಳೆ ನೋಡಿಸ್ತೀನಿ, ಕೈ ಕಾಲು ತೊಳ್ಕೊಂಡು ಈಗ ನಂಜನಗೂಡಿಗೆ ಹೋಗ್ಬೇಕು. ಇಲ್ಲ, ನಂಗೆ ನೆನಪೇ ಇಲ್ಲ.
ಯಾವಾಗ?
ಆ ದಿನ
ಫೈನಲಿ ಎಲ್ಲಿಗೆ ಬಂದ್ವಿ
ಕಾಲುಂಗುರ
ಅದೇ ಆಯ್ತು.
ನಾಗಲಕ್ಷ್ಮಿ? ಫೈನಲಿ ಎಲ್ಲಿಗೆ ಬಂದ್ವಿ? ಫೈನಲಿ ಎಲ್ಲಿಗೆ ಬಂದ್ವಿ? ಅದು ಬಸ್ಸಲ್ಲಿ. ಎಷ್ಟು ಎರಡು ಬಸ್ ಕ್ಯಾಚ್ ಮಾಡಿದ್ದೀವಿ. ಸೊ ನಮ್ದೆಲ್ಲ ಫ್ರೀ ಫ್ರೀ ಫ್ರೀ.
ಅವನೊಬ್ಬನ್
ಅಮ್ಮ ಅಮ್ಮ ಅಮ್ಮ, ನಾನು ಹೋಯ್ತಾ ಅಜ್ಜಿ ಮನೆಗೆ ಹೋಗ್ತೀನಿ ನಾಳೆ.
ಅವನೊಬ್ಬನಿಗೆ ಮಾತ್ರ ಚಾರ್ಜ್ ಎಷ್ಟಾಯ್ತು ಗೊತ್ತಾ ಅವನಿಗೆ? ಇನ್ನೂರ ಹದಿನೈದು ರೂಪಾಯಿ ಆಗಿದೆ ಬರೀ ಬಸ್ ಚಾರ್ಜು.
ಟೋಟಲ್
ಕ್ಯಾಬಿಗೆ ಬಿಟ್ಟು ಸದ್ಯಕ್ಕೆ ಇನ್ನೂ ಇದೆ. ಇವಾಗ
ಲಿಪ್ಸ್ಟಿಕ್ ನಂದು ಬ್ರೈಟ್ ಆಗಿ ಕಾಣಿಸ್ತದೆ. ನನ್ನ ಲಿಪ್ಸ್ಟಿಕ್ ಮೇಲೆ
ಕಣ್ಣು, ನಿನ್ನ ಕಣ್ಣು.
ಒಬ್ಬಟ್ಟು ಮಾಡ್ತೀಯಾ?
ಈಗ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಿಬಿಟ್ಟು ಆಮೇಲೆ ನೋಡಿಸ್ತೀವಿ.
ಚಪ್ಪಲಿ ಬೇಡವಾ ಮೇಡಮ್?
ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಒಳಗಡೆ ಆಗಲ್ಲ, ಆಚೆ ಕಡೆಯಿಂದ. ಈಗ ಸ್ಲಿಪ್ಪರ್ ಬಿಡಬೇಕು, ಸ್ಟ್ಯಾಂಡೆಲ್ಲ ಎಲ್ಲಿ ಅಂತ ನೋಡಬೇಕು.
ನಾ
ಏ ನಾನು ಮರ್ತು ಬಿಡ್ತೀನಿ, ಬೇಗನೆ ಮರ್ತೋಗ್ಬಿಡ್ತೀನಿ. ಹಾ, ಒಂದು ನಿಮಿಷ ಬಂದಿತ್ತು. ಏನು ಹೇಳು ಕೋಪ. ಯಾರೋ ತುಲಾಭಾರ ಮಾಡಿಸ್ತಾ ಇದಾರೆ ಇಲ್ಲಿ. ಬೆಲ್ಲ ಒಂದು ಕೆ ಜಿ ನಲ್ವತ್ತು, ಅಕ್ಕಿ ಒಂದು ಕೆ ಜಿ ಮೂವತ್ತೈದು. ನಾನಾ
ಹಂಗೆ.
ನಂಗೆ ನೆನಪಿದೆ, ನಾನು ನೀನು ನಾಗಣ್ಣ ಗೋಪಿಣ್ಣ ಇಲ್ಲಿ ಈ ಜಾಗದಲ್ಲಿ ನಿಂತ್ಕೊಂಡು ಒಂದು ಫೋಟೋ ಹೊಡ್ಸ್ಕೊಂಡಿದ್ವಿ. ಅಮ್ ನಾಗಲಕ್ಷ್ಮಿ ಇಲ್ಲಿ, ಅಮ್ಮು ಅಮಿತಿ ನಿಶ್ ಇರ್ದ ಇದ್ರು ಇಲ್ಲಿ. ಫೋಟೋ ಇದೆ ನನ್ನ ಹತ್ರ. ಮಂಕೀಸ್ ಎಲ್ಲ ಕಡೆ ಇರುತ್ತೆ ನೋಡಿ. ಅಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ನೋಡು.
ಮರಕ್ಕೆ ಸರ ಹಾಕಿರೋದು ಅಲ್ಲಿ ಮೇಲೆ
ಗೊತ್ತಿಲ್ಲಪ್ಪ.
ಎಲ್ಲಿ ಎಲ್ಲ ಐತಂದು
ಹೇಳು.
ನಿಮ್ಮ ಮನೇಲೆ ತಾನೇ ಇರೋದು? ಏ what shape out.
ಆಹಾ ಆಹಾ, ಇವಾಗ ಫೋಟೋ ವಿಡಿಯೋ ಟೈಮ್ ಅಲ್ಲ, ವಿಡಿಯೋ ಮಾಡೋ ಟೈಮ್ ಅಲ್ಲ. ಇವಾಗ ಎಂಡ್ ಮಾಡ್ಬಿಟ್ಟು ಬಾಯ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಬಸ್ ಹತ್ಕೊಂಡು ಈ ಓಲೆನೆಲ್ಲ ಕಿತ್ತು ಬಿಸಾಕಿ ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಕೂತ್ಕೊಳ್ಳೋ ಟೈಮು.
ಮಲ್ಕೊಳೋ ಟೈಮ್.
ಟಯರ್ಡ್ ಆಗಿಬಿಟ್ಟಿದ್ವಿ. ಬಟ್ ನಿಜ ಹೇಳ್ತಾ ಇದ್ದೀನಿ, ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ನಂಜನಗೂಡಲ್ಲಿ
ರಶ್ ಇರುತ್ತೆ ಅಂತ, ಆದ್ರೂ ರಶ್ ಇರ್ಲಿಲ್ಲ.
ಆಹಾ ರಶ್ ಇರುತ್ತೆ ಅಂದ್ಕೊಂಡಿದ್ವಿ, ರಶ್ ಇರಲಿಲ್ಲ. ಈಸಿಯಾಗಿ ದರ್ಶನ ಆಗೋಯ್ತು. ಪ್ಲಸ್ ಮಳೆ ಬರುತ್ತೆ ಅಂತ ಕೂಡ ಅನ್ಕೊಂಡ್ಬಿಟ್ಟಿದ್ವಿ. ಫುಲ್ ಬ್ಲ್ಯಾಕ್ ಆಗೋಗಿತ್ತು ಅಲ್ಲಮ್ಮ,
ಸಂಗೀತ ಬಂದಿದ್ದಾರೆ ಅಂದ್ಬಿಟ್ಟು ಮಳೆ ಎಲ್ಲ ಹೋಗಿದೆ.
ಹೊಟ್ಟೋಯ್ತು. ಹಾ ಅಲ್ಲ ಅಲ್ಲ ಅಲ್ಲ, ನಮ್ಮ ಅತ್ತೆ ಮೂಡು ಒಂಥರ ಚೇಂಜ್ ಆಗೋಗಿತ್ತು.
ಬಸ್ ಅಲ್ಲಿದೆ, ಬಸ್ ಅಲ್ಲಿದೆ.
ಮಳೆಗೂ ಭಯ ಬಂದ್ಬಿಡ್ತು. ಅಪರೂಪಕ್ಕೆ ಸಂಗೀತ ನಮ್ಮನ್ನು ನನ್ನ ದರ್ಶನ ಮಾಡಕ್ ಬಂದಿದ್ದಾಳೆ, ಆ ಹುಡುಗಿ ಯಾಕೆ ಯಮಂತ ಬಯಸಿಸ್ಬೇಕು ಅಂದ್ಬಿಟ್ಟು ಮಳೆನೂ ಸ್ಟಾಪ್ ಆಗೋಯ್ತು.
ಈಗ ಚೇಂಜ್ ಆಗಿದೆ ಅಂತ ಅನಿಸ್ತಾ ಇತ್ತ.
ಆಮೇಲೆ ದರ್ಶನನೂ ಈಸಿ ಆಗಾಯ್ತು. ಇವಾಗ ಇಲ್ಲಿಂದ ನೋಡೋಣ, ಮೈಸೂರಿಗೆ ಹೊರ್ಟೋಗ್ಬಿಡ್ತೀವಿ. ಮೈಸೂರಿಂದ ಎಕ್ಸ್ಪ್ರೆಸ್ ಹತ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಎಕ್ಸ್ಪ್ರೆಸ್ ಹತ್ಕೊಂಡು ಟೂ ಅವರ್ಸಲ್ಲಿ ಹೊರ್ಟೋಗ್ಬಿಡ್ಬೋದು.
ಬರೀ ಒಂದೇ
ನೋಡೋಣ, ಬೇಗ ಬೇಗ ನಾವು ಅಂದ್ಕೊಂಡಂಗೆ ಬಸ್ಸು ಸೀಟು ಎರಡು ಸಿಕ್ಬಿಟ್ರೆ ಸಾಕು, ಖುಷಿಯಿಂದ ಹೊರ್ಟೋಗ್ತೀವಿ.
ಒಂದೇ ಸತಿ
ಇವಾಗ ಅಮ್ಮು ಏನು ಶಾಪಿಂಗ್ ಮಾಡೇ ಇಲ್ಲ, ನೋಡೋಣ ಏನೋ ತಗೋತಾಳ ಅಂತ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ತೀನಿ.
ನಾನು ಅಷ್ಟೇ.
ಸೊ ದೇವ್ರ ದರ್ಶನ ಚೆನ್ನಾಗಾಯ್ತು, ಎಲ್ಲರೂ ಕಟ್ಸ್ಕೊಂಡಿದ್ವಿ.
ಎಲ್ಲರೂ ಇದಾಕೊಂಡಿದ್ವಿ ಆಯ್ತಾ?
ನೋಡ್ಸು, ಅವಳು ಹಾಕೊಂಡವಳೆ. ತಾಯ್ತಾ ತಾಯ್ತಾ ನೋಡ್ಸು, ಕೈ ಕಟ್ಕೊಂಡಿರೋದು.
ಸೌತೆಕಾಯಿ
ಬೇಲ್ಪುರಿ ಬೇಕಮ್ಮ? ಹಾ,
ಇಲ್ದ ನನ್ನ ಹತ್ರ ಎರಡಿದೆ,
ಬೇಲ್ಪುರಿ ನಮ್ಮ ಬೇಡಮ್ಮ, ಅಮ್ಮ ನಾಗಲಕ್ಷ್ಮಿ ಕೇಳು.
ಆ ಸೌತೆಕಾಯಿ
ಒಂದಿದೆ ಐತೆ, ಒಂದಿದೆ.
ಬೇಲ್ಪುರಿ ಬೇಕಾ?
ಒಂದು ಟ್ಯೂಷನ್ ಅಲ್ಲಿ ಪೂಜೆ ಮಾಡಾಗ ಹಾಕಿದ್ರು, ಇನ್ನೊಂದು
ಹ್ಞೂ ಹಿಡ್ಕೊ ಕಟ್ಸ್ಕೊಂಡು. ಆಮೇಲೆ ರಿಂಗ್ ನೋಡಿ ಹೇಗಿದೆ
ಹಾರ್ಟ್
ಇದು. ರಿಂಗು ನಂದಲ್ವಾ? ನಂದಲ್ವಾ ರಿಂಗ್ ಇದು?
ಯಾವ್ದಾದ್ರು ತಗೋ ನೋಡ್ತಾ
ಆ?
ರಿಂಗ್ ನಂದಲ್ವಾ?
ಇದು ತಗೋ,
ಆ? ನಂದು ಸುಳ್ಳು.
ಇದು ಚೆನ್ನಾಗಿದೆ.
ನಮ್ಮ ಸಹನದು. ನಮ್ಮ ಅತ್ತೆ ಗೊಂಬೆ ಶಾಪಿಂಗ್ ಮಾಡ್ತಾ ಇದ್ದಪ್ಪ ಅಂತ.
ಅಲ್ಲಿ ಒಳಗಡೆ ಐತೆ ನೋಡಿ.
ಇದು ಕ್ಯೂಟ್ ಆಗಿದೆ ನೋಡು.
ಅಮ್ಮ, ಇದು ಚೆನ್ನಾಗಿದೆ ನೋಡಿ.
ಇನ್ನು ಬೇಡಮ್ಮ.
ಅಲ್ಲಿ ಅದ್ ಯಾರಿಗೋ ಪಾಪ ಕೊಡ್ಬೇಕಂತ ಐತಲ್ಲ, ಅಲ್ಲೊಂದು ಟಾಯ್ ನೋಡಿದ್ದೀನಿ, ಹೋಗಿ ನೋಡೋಗು.
ಆ ಮುದ ಗದ್ಗೆಟ್ ಮುದ ನಮ್ಮನ್ ಬಿಟ್ರೆ ಗತಿ ಏನಿತ್ತು? ಗದ್ಗೆಟ್ ಮುದ.
ಅತ್ತೆ, ನಂಗೆ ಬೇಡ.
ಏ ಕುಡಿ, ಗತ್ಕಟ್ ಮುದೇವಿದೆ. ಏನಂದ್ರೆ ಗೆ ಗತ್ಕಟ್ ಮುದೇವಿ, ಗತ್ಕಟ್ ಮುದೇವಿ.
ಸೊ ಇಷ್ಟೇ ಇವತ್ತಿನ ವ್ಲಾಗು. ಇನ್ನು ನಾವು ಆಮೇಲೆ ಮೈಸೂರಿಗೆ ಹೋಗಿ ಅಲ್ಲಿ ತುಂಬ ಕ್ರೌಡ್ ಇತ್ತು. ಬರೋವಾಗ ಈಸಿಯಾಗಿ ಬಂದ್ವಿ, ಹೋಗೋವಾಗ ತುಂಬ ಕ್ರೌಡ್ ಇತ್ತು. ಬಟ್ ಫೈನಲಿ ನಮ್ಗೆ ಬಸ್ ಸಿಕ್ತು. ಬಸ್ಸಲ್ಲಿ ಸೀಟ್ ಸಿಕ್ಕೇ ಸಿಗುತ್ತೆ ಎಕ್ಸ್ಪ್ರೆಸ್ಸಲ್ಲಿ. ಆರಾಮಾಗಿ ಟೆನ್ಗೆಲ್ಲ ಮನೆಗೆ ಬಂದುಬಿಟ್ವಿ. ನಾವು ಅಂದ್ಕೊಂಡಂಗೆ ಟೆನ್ನಿಗೆ ಬಂದ್ವಿ. ಸೊ ನೀವು ಕೂಡ ಬಸ್ಸಲ್ಲಿ ಬರ್ಬೋದು ಆರಾಮಾಗಿ. ಫಸ್ಟೇ ಪ್ಲ್ಯಾನ್ ಮಾಡಿ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಆರಾಮಾಗಿ ಹೋಗ್ಬೋದು. ಸೊ ಇಷ್ಟೇ ಇವತ್ತಿನ ವ್ಲಾಗು. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.